ಇಒ ಅವ್ರ ಗಮನಕ್ಕೆ ವಿಚಾರ ಇದೆ.
ಇರಿ ಒಂದು ನಿಮಿಷ ಇರಿ, ಒಂದೇ ಒಂದು ನಿಮಿಷ.
ಇಒ ಅವರು ನಿಮ್ಮ ಮೇಲೆ ಹೇಳ್ತಾರೆ, ತಹಸೀಲ್ದಾರ್ ಅವರು ಇದು ಮಾಡ್ತಾ ಇಲ್ಲ, ನಿಮ್ಗೆ ಸಹಕರಿಸ್ತಾ ಇಲ್ಲ ಅಂತ.
ಹೌದು ಹೌದೌದು. ಹ್ಞೂ ಹ್ಞೂ ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಸರ್, ಈಗೇನ್ ಗೊತ್ತಾ, ಈ 10 ಎಕರೆ ಜಮೀನು, ಒಂದ್ ನಿಮಿಷ ಒಂದ್ ನಿಮಿಷ ಹೇಳ್ಬಿಡ್ತೀನಿ ನಿಮ್ಗೆ, ಎಕ್ಸ್ಪ್ಲೈನ್ ಮಾಡ್ಬಿಡ್ತೀನಿ.
ಹ್ಞೂ
ಈ 10 ಎಕರೆ ಜಮೀನು ಶ್ರೀನಾಥ್ ಅನ್ನೋ ಹೆಸರಲ್ಲಿ ಇದ್ದಿದ್ರೆ ಅವ್ರು ನೀಟಾಗಿ ಅಚ್ಚುಕಟ್ಟು ಮಾಡ್ಕೊಂತ ಇದ್ರು.
ಹಾಂ ಹೌದು
ಅದು ಇಒ ಹೆಸರು ಮಾಡಿ ಬಡವರು ಕೊಡ್ಬೇಕು ಅಂದ್ರಲ್ಲ, ಹಂಗಾಗಿ ಯಾಕೆ ಕೊಡ್ಬೇಕು ಬಡವ್ರಿಗೆ ನಾವು ಅಂತ ಹೇಳ್ಬಿಟ್ಟು ಈ ರಿಯಲ್ ಎಸ್ಟೇಟ್ ದಂಧೆಕೋರರು, ಭೂಗಳರು ಇದ್ದಾರಲ್ಲ, ಇವ್ರ ಜೊತೆ ಕೈ ಜೋಡಿಸಿ, ಗೊತ್ತು ಸರ್ ನನ್ನ ವಿಚಾರ, ನೀವು ಎಲ್ಲ ಕ್ರಮ ಕೈಗೊಂಡಿದ್ದೀರಾ.
ಹೌದು. ಹ್ಞೂ ಹ್ಞೂ ನಾನು ಇಮ್ಮಿಡಿಯೇಟಾಗಿ ಮಾಡ್ಬಿಡ್ತೀನಿ. ಹ್ಞೂ
ನಾನು ಹೇಳ್ತಾ ಇರೋಂಥದ್ದು ಏನಂದ್ರೆ, ಇಒ ಅವರು ಅವ್ರದ್ದೇ ಆದಂತ ಪ್ರಾಪರ್ಟಿನ ಉಳಿಸ್ಕೊಳ್ಳೋದ್ರಲ್ಲಿ ವಿಫಲ ಆಗಿದ್ದಾರೆ. ರಿಯಲ್ ಎಸ್ಟೇಟ್ ದಂಧೆಕೋರರ ಜೊತೆ, ಭೂಗಳರ ಜೊತೆ ಕೈ ಜೋಡಿಸಿದ್ದಾರೆ ಸರ್. ಈಗ ಒಂದ್ ನಿಮಿಷ ಸರ್, ನಮ್ದೇನಿಲ್ಲ, ಒಂದೇ ಮಾತೇನ್ ಗೊತ್ತಾ, ನಾಳೆಷ್ಟೊಳಗೆ ಒತ್ತುವರಿ ತೆರವಾಗ್ಬೇಕು.
ನಿನ್ನೆ ಇದು.
ಯಾಕಂದ್ರೆ ಹೋರಾಟ ಮಾಡಿದರೆ ಎಲ್ಲ ಮಾಡಿದ್ದಾರೆ.
ಇದ್ದೋಣ ಕಳ್ಸಿದ್ದೀನಿ.
ನಾಳೆ ಏನಾದ್ರೂ ಒತ್ತುವರಿ ತೆರವಾಗಿಲ್ಲ ಅಂದ್ರೆ ಸೋಮವಾರದಿಂದ ಅದೇ ಜಾಗದಲ್ಲಿ ಕುತ್ಕೊಂಡು ಇಒ ಅವ್ರ ಮೇಲೆ, ಅದೇ ಸ್ಪಾಟ್ ಅಲ್ಲಿ ಇಒ ಅವ್ರ ಮೇಲೆ ಹಗಲು ರಾತ್ರಿ ಹೋರಾಟ, ಅನಿರ್ದಿಷ್ಟ ಅವಧಿ ಹೋರಾಟ.
ಹ್ಞೂ ಕೂತ್ಕೊಳ್ಳಿ. ಹಾಂ ಅಲ್ಲಲ್ಲ, ಇದು ಈಗ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಇದು ಕರೆಕ್ಟ್ ಇದು ನಿನ್ನೆದು ಇದು ನೋಡಿ, ಅಲ್ಲೇ ಹೋಗಿ ಸ್ಪಾಟಲ್ಲಿ ಇನ್ಸ್ಪೆಕ್ಷನ್ ಮಾಡ್ತಾ ಇದ್ದೀನಿ.
ಕರೆಕ್ಟ್ ಕರೆಕ್ಟ್ ಗುರುಗಳೇ, ಗುರುಗಳೇ, ಈಗ ನಿಮ್ ಕೆಲಸ ನೀವು ಮಾಡ್ತಾ ಇದ್ದೀರಾ.
ಹೌದು,
ನಾವ್ ಹೇಳೋಂಥದ್ದೇನಂದ್ರೆ, ಇಒ ಶ್ರೀನಾಥ್ ಅವ್ರ ಪ್ರಾಪರ್ಟಿ ಆಗಿದ್ರೆ ಅವ್ರು ಉಳಿಸ್ಕೊಂತ ಇದ್ರು, ಬಡವರು ಕೊಡ್ಬೇಕು ಅಂದ್ರೆ ಕೊಡೋ ಪ್ರಾಪರ್ಟಿ ಅಲ್ವಾ
ನಾನು ಬಂದಿದ್ದೆ ಅಲ್ಲಿ. ಮಿಲಿಟ್ರಿ ಅವ್ರು ಏನ್ ಮಾಡ್ತಾ ಇದಾರೆ ಅಂದ್ರೆ ಅಲ್ಲಿ ಗೊಬ್ಬರ ಹಾಕಕ್ಕೂ ಬಿಡ್ತಾ ಇಲ್ಲ ಅಲ್ಲಿ, ಆ ಥರ ಆಗೋಗ್ತಿದೆ ಕತೆ ಅದು.
ಸುಮ್ನೆ? ನೀವು ಒತ್ತುವರಿ ತೆರವು ಮಾಡಿ, ಮಿಲಿಟರಿಗೆ ಆ ಜಾಗಕ್ಕೆ ಸಂಬಂಧ ಇಲ್ಲ, ಸರ್ವೆ ನಡೆದಿದೆ, ಮಿಲಿಟರಿಗೆ ಆ ಜಾಗಕ್ಕೆ ಸಂಬಂಧ ಇಲ್ಲ, ಒತ್ತುವರಿ ತೆರವು ಮಾಡಿ, ಆದಷ್ಟು ಬೇಗ ಇದ್ ಮಾಡಿ, ಹೋರಾಟಕ್ಕೆ ಅವಕಾಶ ಮಾಡ್ಕೊಡ್ಬೇಡಿ ಗುರುಗಳೇ.
ಬನ್ನಿ ಸರ್, ಬನ್ನಿ ಈ ಕಡೆ ಹಿಂದಗಡೆ ಬನ್ನಿ. ಹೌದು ಹೌದು, ನಾನೇ ಬಂದಿದ್ದೆ ಸ್ಪಾಟ್ಗೆ.
ನಾಳೆ ಒತ್ತುವರಿ ತೆರವು ಮಾಡಿಸಿ ಅಷ್ಟೇ. Thank you.
ರಜೆ.
EO Srinath ಈ ತರ ಮಾಡ್ತಾ ಅಂದ್ರೆ, ಇಒ ಶ್ರೀನಾಥ್ ಹೆಸರಿಗೆ 10 ಎಕರೆ ಅಂತ ಜಮೀನ್ ಇದ್ದಿದ್ರೆ ಆ ಯಪ್ಪ ಇದೇ ತರ ಬಿಡ್ತಾ ಇದ್ನ? ಅವ್ರ ಹೆಸರಲ್ಲಿ ಇದ್ದಿದ್ರೆ ಬಿಡ್ತಾ ಇದ್ನ? ಅಧಿಕಾರದಲ್ಲಿದೆ
ಎಷ್ಟು ಒತ್ತುವರಿ ಆಗಿದೆ? ಯಾರು ಒತ್ತುವರಿ ಮಾಡಿಕೊಂಡಿರೋದು?
ಸರ್. 10 ಎಕರೆ ಜಮೀನಲ್ಲಿ ಸುಮಾರು 3ರಿಂದ 4 ಎಕರೆ ಜಮೀನಷ್ಟು ಒತ್ತುವರಿ ಮಾಡ್ಕೊಂಡಿದ್ದಾರೆ. ಆ ಒತ್ತುವರಿ ಮಾಡ್ಕೊಂಡಿರೋ ವ್ಯಕ್ತಿ ಏನಂದ್ರೆ, ಅವನು ಜಮೀನು ಆರ್ಮಿಗೆ ಹೋಗಿತ್ತು. ಅವನೇನ್ ಮಾಡ್ತಾನೆ, ಆರ್ಮಿಯಿಂದ ಪರಿಹಾರ ದುಡ್ಡು ಸುಮಾರು 2 ಕೋಟಿ ತಗೊಂತಾನೆ. ಮತ್ತೆ ನನ್ನ ಜಮೀನು ಇಲ್ಲೈತೆ ಅಂತ ಹೇಳ್ಬಿಟ್ಟು ಮತ್ತೆ ಇಲ್ಲಿಗೆ ಬರ್ತಾನೆ. ಪರಿಹಾರ ತಗೊಂಡಿರೋದಕ್ಕೂ ಅದಕ್ಕೆ ಸಂಬಂಧಪಟ್ಟಂಗೆ ಸರ್ವೆ ದಾಖಲೆ ಕೊಟ್ಟಿದ್ದಾರೆ, ಪರಿಹಾರ ತಗೊಂಡಿರ್ತಾನೆ, ಎಲ್ಲ ಮಾಡಿರ್ತಾನೆ. ಸರ್ಕಾರಿ ಜಮೀನಿಗೆನೆ, ಇವ್ರ ಹೆಸರಲ್ಲಿರೋ ಜಮೀನಿಗೆನೆ ಭೂಗಳರಿಗೆ ಅನುಕೂಲ ಮಾಡ್ಕೊಡ್ತಾರೆ. ರಿಯಲ್ ಎಸ್ಟೇಟ್ ದಂಧೆಕೋರರ ಜೊತೆ ಅಧಿಕಾರಿಗಳು, ಇಒ ಅಧಿಕಾರಿ ಆಗ್ಬೋದು, ಸರ್ವೇಯರ್ ಆಗ್ಬೋದು, ತಾಲೂಕ್ ಆಫೀಸರ್ಸ್ ಆಗ್ಬೋದು, ಇವರೆಲ್ಲ ಕೈ ಜೋಡಿಸ್ತಾರಂದ್ರೆ ದೊಡ್ಡ ಮಟ್ಟದ ಹಗರಣಗಳು ನಡೀತಾ ಇದೆ ಸರ್. ಇದಕ್ಕೆ ಸಂಬಂಧಪಟ್ಟಂಗೆ ಸೋಮವಾರ ಬೆಳಗ್ಗೆಯಿಂದ ಅಂಬೇಡ್ಕರ್ ಸೇವಾ ಸಮಿತಿ ವತಿಯಿಂದ ಸೋಮವಾರ ಬೆಳಗ್ಗೆ 10 ಗಂಟೆಯಿಂದ ಅನಿರ್ದಿಷ್ಟಾವಧಿ ಸರ್ವೆ ನಡೆಸಿ ಪೂರ್ತಿ ಕಾಂಪೌಂಡ್ ಹಾಕೊಡೋ ತನಕ ಎದ್ದೇಳಲ್ಲ.
ಎಲ್ಲಿ?
ಅಂದ್ರಹಳ್ಳಿ ಗ್ರಾಮದಲ್ಲೇ ಅದೇ ಸರ್ವೆ ನಂಬರ್ 109 ಜಮೀನಲ್ಲೇ ನಮ್ಗೆ ನ್ಯಾಯ ಸಿಗೋ ತನಕ ಎದ್ದೇಳಲ್ಲ.
ಅಂದ್ರೆ ಈಗ ಇಒ ಹೇಳ್ತಾರೆ, ನಾನು 5 ಬಾರಿ ಪತ್ರ ಬರ್ದೀನಿ 2 ತಿಂಗಳಲ್ಲಿ ತಹಸೀಲ್ದಾರ್ ಕಂದಾಯ ಇಲಾಖೆಗೆ, ಆ ಸರ್ವೆ ಹದ್ಬಸ್ತ್ ಮಾಡ್ಕೊಡಿ ಅಂತ.
ಹ್ಮ್ ಹ್ಮ್
ಅದು ಅಧಿಕಾರಿಗಳು ಮಾಡ್ತಾ ಇಲ್ಲ ಅಂತ ಹೇಳ್ತಾರೆ. ಈಗ ನಿಮ್ಮ ನೇರ ಆರೋಪ ಯಾರ ಮೇಲೆ? ಇಒ ಮೇಲೆನಾ, ತಹಸೀಲ್ದಾರ್ ಮೇಲೆ, ಅಥವಾ ಅದೇ ಕಂದಾಯ ಅಧಿಕಾರಿಗಳು ಯಾರ ಮೇಲೆ ನಿಮ್ಮ ಆರೋಪ?
ಸರ್, ಒಬ್ರೇ ಒಬ್ರು ತಹಸೀಲ್ದಾರ್ ಮನ್ಸ್ ಮಾಡಿದ್ರೆ ದೊಡ್ಡ ವಿಚಾರ ಅಲ್ಲ ಇದು. ಯಾಕಂದ್ರೆ ನಿಮ್ಗೆಲ್ಲ ಗೊತ್ತಿರೋಂಥದ್ದೇ. ತಾಲೂಕ್ ಆಫೀಸರ್ ಮನ್ಸ್ ಮಾಡಿದ್ರೆ ದೊಡ್ಡ ವಿಚಾರ ಅಲ್ಲ. ನೇರವಾಗಿ ತಹಸೀಲ್ದಾರ್ ಅವರು ಕೂಡ ಇದರಲ್ಲಿ ಶಾಮೀಲಾಗಿರ್ತಾರೆ, ಇಒ ಅವರು ಕೂಡ ಶಾಮೀಲಾಗಿರ್ತಾರೆ. ಮೈನು ದೊಡ್ಡ ಕೈ ಯಾವ್ದಂದ್ರೆ ಇದರಲ್ಲೇ ಸರ್ವೇಯರು. ಸರ್ವೇಯರ್ ಪಕ್ಕಾ ಶಾಮೀಲಾಗಿ ಅವ್ರಿಗೆ ಪೋಡಿ ಮಾಡ್ಕೊಡ್ತಾರೆ, ಅವ್ರಿಗೆ ಎಲ್ಲಾ ತರ ಅನುಕೂಲಗಳು ಮಾಡ್ತಾರೆ. ಇವಾಗ ನಿರ್ಗತಿಕರಿಗೆ ಸರ್, ಒಂದು ಸೈಟ್ ದೇವನಹಳ್ಳಿಯಲ್ಲಿ ಒಂದು ಸೈಟ್ ತಗೊಬೇಕಂದ್ರೆ ಸುಮಾರು ಕನಿಷ್ಠ ಪಕ್ಷ 25ರಿಂದ 30 ಲಕ್ಷ ಕೊಡ್ಬೇಕು.
ನೀವು ಎಷ್ಟು ದಿನ ಗಡುವು ಕೊಡ್ತಾ ಇದ್ದೀರಾ? ಎಷ್ಟು ದಿನ ಗಡುವು ಕೊಡ್ತಾ ಇದ್ದೀರಾ ನೀವು ಅಧಿಕಾರಿಗಳು ಈ ವಿಚಾರ?
ಇವತ್ತು ನಾಳೆ ಅಷ್ಟೇ, ಎರಡೇ ದಿನ.
2 ದಿನ.
ಎರಡೇ ದಿನ. 2 ದಿನದಲ್ಲಿ, ಇವತ್ತು ನಾಳೆ ಸಂಜೆ ಅಷ್ಟೊಳಗೆ ಅವ್ರು ಮಾಡಿಲ್ಲ ಅಂದ್ರೆ ಸೋಮವಾರ ಬೆಳಗ್ಗೆಯಿಂದ ನಾವು ನಮ್ಮ ಹೋರಾಟ ನಾವು ಮಾಡ್ಕೊಂತೀವಿ. ಅವ್ರು ಬಂದು ನ್ಯಾಯ ಕೊಡಿಸೋ ತನಕ, ಅವ್ರು ಬಂದು ನಮ್ಗೆ ನ್ಯಾಯ ಸಿಗೋ ತನಕ, ಗ್ರಾಮಸ್ಥರಿಗೆ ನ್ಯಾಯ ಸಿಗೋ ತನಕ. ಒಂದೇ ಕಮ್ಯುನಿಟಿಗೆ ಮಾಡಿಲ್ಲ ಸರ್ ಇದು, ಎಲ್ಲಾ ಕಮ್ಯುನಿಟಿಗೂ ಮಾಡಿದ್ದಾರೆ ಪಾಪ.
ಓಕೆ, ನಿಮ್ಮ
ಅವ್ರೆಲ್ಲರಿಗೂ ನ್ಯಾಯ ಸಿಗೋ ತನಕ ಯಾವುದೇ ಕಾರಣಕ್ಕೂ ಎದ್ದೇಳಲ್ಲ ನಾನು.
ಅಧಿಕಾರಿಗಳ ಮಧ್ಯೆ ಸಮನ್ವಯ ಕೊರತೆ ಇದೆಯಾ? ಇವಾಗ ತಹಸೀಲ್ದಾರ್ ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವ್ರು ಹೇಳ್ತಾ ಇದ್ದಾರೆ.
ಸರ್, ಖಂಡಿತವಾಗ್ಲೂ ಅದೇ ಆಗಿರೋದು ಈಗ. ಯಾಕಂದ್ರೆ ಆಲ್ರೆಡಿ ಏನು 10 ಎಕರೆಗೆ ಮೊದಲೇ ಸ್ಕೆಚ್ ಕೊಟ್ಟಿದ್ದಾರೆ. ಯಾರು ಇವರೇ ಸರ್ವೇರು ಕೊಟ್ಟಿದ್ದಾರೆ 10 ಎಕರೆ. ಈಗ ಪೋಡಿ ಮಾಡಿದಾರಲ್ಲ, ಇದಾದ್ಮೇಲೆ ಅವ್ನಿಗೇನು ಇವಾಗ ಅದು ಪೋಡಿ ಹೊಸ ನಂಬರ್ ಕೊಟ್ಟಿದಾರಲ್ಲ, ಇದಾದ್ಮೇಲೆ ಹೊಸ ನಂಬರ್ ಕೊಟ್ಟಿದ್ದಾರೆ, ಏನು ಸ್ಕೆಚ್ ಮಾಡ್ಕೊಟ್ಟಿದ್ದಾರೆ. ಇಲ್ಲೇ ಅರ್ಥ ಮಾಡ್ಕೊಳ್ಬೇಕು ನಮ್ಮ ಸರ್ವೆ ಅವರು, ಇ ಅವರು, ಏನು ನಮ್ಮ ಈ ಡಿಪಾರ್ಟ್ಮೆಂಟ್ ಸೇರಿ ಎಷ್ಟು ಮಿಂಗಲ್ ಆಗಿದ್ದಾರೆ ಅಂತ. ಯಾಕಂದ್ರೆ ಸರ್ಕಾರಿ ಜಾಗನ ಕಾಪಾಡ್ಕೊಳ್ಬೇಕಂತ ಅವ್ರು ಸೇರಿದ್ದು. ಅಂತದ್ರಲ್ಲಿ ನಾವು ಬಂದು ಹೋರಾಟ ಮಾಡ್ತಾ ಇದ್ರಂದ್ರೆ ಬಡವ್ರ ಪರವಾಗಿ ನಾವು ಬಂದಿರೋದಷ್ಟೇ.
ಸರ್ಕಾರಿ ಜಾಗನೇ, ಕೋಟ್ಯಾಂತರ ರೂಪಾಯಿ ಜಾಗನ
ಸುಮಾರು, ಹೌದು, 100%. ಯಾಕಂದ್ರೆ ಅವರು ಧೈರ್ಯವಾಗಿ ಕಾಂಪೌಂಡ್ ಆಗ್ತಾರಂದ್ರೆ ಅಧಿಕಾರಿಗಳ ತಾಕತ್ತು, ಅವ್ರ ಬಲ ಅವ್ರಿಗೆ ಇನ್ನೆಷ್ಟಿರ್ಬೇಕು.
ಎಷ್ಟು ಬಾರಿ ಮನವಿ ಕೊಟ್ಟಿದ್ದೀರಿ ಈಗ?
ಸರ್, ಈಗ ಪಾಪ ರೈತರು ಸುಮಾರು ಒಂದು 10 ಬಾರಿ ಕೊಟ್ಟಿದ್ದಾರೆ. ಯಾಕಂದ್ರೆ ಸ್ಟ್ರೈಕು ಮಾಡಿದ್ದಾರೆ. ಡಿಸಿ ಹತ್ರ, ಡಿಸಿ ಆಫೀಸ್ ಮುಂದೆ ಸ್ಟ್ರೈಕು ಮಾಡಿದ್ದಾರೆ, ಇಒ ಕೊಟ್ಟಿದ್ದಾರೆ, ತಹಸೀಲ್ದಾರ್ ಕೊಟ್ಟಿದ್ದಾರೆ, ಸರ್ವೆ ಕೊಟ್ಟಿದ್ದಾರೆ, ಎಲ್ಲರೂ ಕೊಟ್ಟಿದ್ದಾರೆ. ಈಗ ಫೈನಲ್ ಆಪ್ಷನ್ ನಮ್ದು ಏನಾದ್ರು ಕಾಪಾಡ್ಕೊಳ್ಳೇಬೇಕು ನಾವು. ಅದಕ್ಕೆ ಈಗ ಒಂದ್ 2 ದಿನ ಗಡುವು ಕೊಟ್ಟಿದ್ರಿ. ನೆಕ್ಸ್ಟ್ ಸೋಮವಾರ ನಮ್ದು ಏನಿದೆಯೋ ಅದನ್ನ ಮುಂದುವರ್ಸಿ ಖಾಲಿ ಮಾಡಕ್ಕಂಟ ನಾವು ಬಿಡಲ್ಲ ಜಾಗ.
ಉಗ್ರ ಹೋರಾಟ ಮಾಡಿ.
ಉಗ್ರ ಹೋರಾಟ ಖಂಡಿತವಲ್ಲ ಮಾಡೇ ಮಾಡ್ತೀವಿ. ಇದರಲ್ಲಿ ನಾವು ಹಿಂದೆ ಹೋಗೋದು ಇದೇ ಇಲ್ಲ.